ಯೇಸು ಯಾರ ದೋಣಿ ಮೇಲೆ ಎತ್ತಿದ್ರು ಗೊತ್ತಾ ನಿಮಗೆ? ಪೇತ್ರನ ದೋಣಿ ಮೇಲೆ ಎತ್ತಿದ್ರು. ಯೇಸು ನೋಡಿದಾಗ ಇವನು ಸಮುದ್ರ ದಡದಲ್ಲಿ ಕೂತ್ಕೊಂಡು ಬಲೆಯನ್ನೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ಬೇರೆ ಜನ ನೋಡಿದ್ರೆ ಇವನು ರಾತ್ರಿ ಎಲ್ಲ ಮೀನು ಸಿಕ್ಕಾಪಟ್ಟೆ ಮೀನು ಹಿಡಿದಿರ್ಬೋದು, ಏ ಬಲೆ ಎಲ್ಲ ತೊಳಿತಾ ಇದ್ದಾನೆ ಅಂತಾರೆ. ಆದರೆ ಏನು ಸಿಕ್ತು ಇವನಿಗೆ? ರಾತ್ರಿ ಎಲ್ಲ ಬೀಸಿದ್ರು ಏನು ಸಿಕ್ಕಲಿಲ್ಲ. ಹಲ್ಲೆಲೂಯಾ. ಯೇಸು ಏನು ಹೇಳಿದ್ರು ಗೊತ್ತಾ? ಅಲ್ಲಿ ಆಳದಲ್ಲಿ ಹೋಗಿ ಬಲೆಗಳು ಹಾಕಪ್ಪ ಅಂತಂದ್ರು. ಆವಾಗ ಪೇತ್ರ ಏನಂದ್ರು? ಸ್ವಾಮಿ, ರಾತ್ರಿ ಎಲ್ಲ ಪ್ರಯಾಸ ಪಟ್ಟರು, ಏನೂ ಸಿಕ್ಕಲಿಲ್ಲ. ಕೆಲವು ಟೈಮ್ನಲ್ಲಿ ನಮ್ಮ ಜೀವನಗಳಲ್ಲಿ ಹಿಂಗಾಗುತ್ತಿಲ್ವಾ? ಜೀವಮಾನವೆಲ್ಲ ದುಡಿತಾರೆ, ಒಂದು ಸೈಟ್ ಕೂಡ ಇರಲ್ಲ. ಏನೋ ಗೌರ್ಮೆಂಟ್ ಏನೋ ಕೊಟ್ಟರೆ ಇರ್ತದೆ. ಯಾಕೆ ದುಡಿತೀರಾ, ದುಡ್ಡು ಇರಲ್ಲ. ರಾತ್ರಿ ಹಗಲು ಕಷ್ಟಪಡ್ತಾ ಇದ್ದೀರಿ, ಸಾಲ ತೀರ್ತಾ ಇಲ್ಲ. ರಾತ್ರಿ ಹಗಲು ಕಷ್ಟಪಡ್ತಾ ಇದ್ರೆ ರೇಷನ್ಗೆ ದುಡ್ಡಿಲ್ಲ. ಯಾಕ್ರೆ ಇದು? ನಿಮ್ಮಲ್ಲಿ ಯೇಸು ಇಲ್ಲ, ಅದು ಒಂದೇ ಕೊರತೆ. ಏನೇ ಅಂದ್ರೆ ರಾತ್ರಿ ಎಲ್ಲ ಬೇಯಿಸಿದ್ರು, ದೋಣಿಯಲ್ಲಿ ಯಾರು ಇರಲಿಲ್ಲ? ಯೇಸು ಇರಲಿಲ್ಲ. ಇವಾಗ ದೋಣಿಯಲ್ಲಿ ಯಾರು ಬಂದರು? ಯೇಸು ಬಂದರು. ನಿಮ್ಮ ದೋಣಿಯಲ್ಲಿ ಯೇಸುವನ್ನು ಕರ್ಕೊಳ್ತೀರಾ? ಯೇಸುವನ್ನು ಕರ್ಕೊಳ್ರಿ, ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ. ನಿಮ್ಮ ಕೆಸರಿನ ಗುಂಡಿಯಿಂದ ನಿಮ್ಮನ್ನು ಮೇಲಕ್ಕೆತ್ತಿದ್ದಾರೆ. ಯೇಸುವಿನಲ್ಲಿ ಅಸಾಧ್ಯವಾದ ಕಾರ್ಯಗಳು ಒಂದೂ ಇಲ್ಲ. ನೀವು ಹಿಂಗೆ ಇರಬೇಕಾಗಿರೋದಿಲ್ಲ. ಆ ಯೇಸು ನಿಮ್ಮ ಒಳಗಡೆ ಬಂದರೆ ಯೇಸು ನಿಮ್ಮನ್ನು ಮೇಲಕ್ಕೆ ತರ್ತಾರೆ. ಆದರೆ ಯೇಸುವಲ್ಲಿ ಯಥಾರ್ಥವಾಗಿ ನಂಬಿಕೆ ಇಡಬೇಕು, ವಾಕ್ಯವನುಸರಿಸಿ ಜೀವಿಸಬೇಕು. ದೇವರ ಮಕ್ಕಳು ಅಂತೇಳಿ ಹಣೆ ಮೇಲೆ ಬೋರ್ಡ್ ಹಾಕೊಂಡು ತಿರುಗಾಡೋದಲ್ಲ, ನಮ್ಮ ಜೀವನ ಅದರಲ್ಲಿ ತೋರಿಸ್ಬೇಕು.